ನಮ್ಮ ಭಾರತದಲ್ಲಿ ಎಷ್ಟು ರಾಜ್ಯಗಳು ಇವೆ? ಆಪ್ಷನ್ ಎ ಇಪ್ಪತ್ತೇಳು ರಾಜ್ಯಗಳು, ಆಪ್ಷನ್ ಬಿ ಇಪ್ಪತ್ತೆಂಟು ರಾಜ್ಯಗಳು, ಆಪ್ಷನ್ ಸಿ ಇಪ್ಪತ್ತೈದು ರಾಜ್ಯಗಳು, ಆಪ್ಷನ್ ಡಿ ಮೂವತ್ತೆರಡು ರಾಜ್ಯಗಳಿವೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆಂಟು ರಾಜ್ಯಗಳಿವೆ ನಮ್ಮ ಭಾರತದಲ್ಲಿ ಈಗಿನ ರಾಜ್ಯಗಳು. ಭಾರತದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ ಎ ಎಂಟುನೂರ ಐದು ಜಿಲ್ಲೆಗಳು, ಆಪ್ಷನ್ ಬಿ ಆರುನೂರ ಐವತ್ತು ಜಿಲ್ಲೆಗಳು, ಆಪ್ಷನ್ ಸಿ ಏಳ್ನೂರ ಐದು ಜಿಲ್ಲೆಗಳು, ಆಪ್ಷನ್ ಡಿ ಎಂಟುನೂರ ನಾಲ್ಕು ಜಿಲ್ಲೆಗಳಿವೆ. ಸರಿಯಾದ ಉತ್ತರ ಆಪ್ಷನ್ ಎ ಎಂಟುನೂರ ಐದು ಜಿಲ್ಲೆಗಳಿವೆ ಭಾರತದಲ್ಲಿ ಈಗಿನ. ಭಾರತದಲ್ಲಿ ಎಷ್ಟು ಬ್ಯಾಂಕುಗಳು ಇವೆ? ಆಪ್ಷನ್ ಎ ಏಳು ಸಾವಿರದ ಐದುನೂರ ಐವತ್ತೈದು, ಆಪ್ಷನ್ ಬಿ ಐದು ಸಾವಿರದ ಐದುನೂರ ಹದಿನೈದು ಬ್ಯಾಂಕುಗಳು, ಆಪ್ಷನ್ ಸಿ ಆರು ಸಾವಿರದ ಆರುನೂರ ಹನ್ನೆರಡು ಬ್ಯಾಂಕುಗಳು, ಆಪ್ಷನ್ ಡಿ ಆರು ಸಾವಿರದ ನಾಲ್ಕುನೂರ ನಲವತ್ತೈದು ಬ್ಯಾಂಕುಗಳು ಇವೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಸಾವಿರದ ಆರುನೂರ ಹನ್ನೆರಡು ಬ್ಯಾಂಕುಗಳಿವೆ. ನಮ್ಮ ಚಾನಲನ್ನು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.